ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇಂದಿನ ವಿಷಯ ವೇದಾಂತ ಬ್ರಹ್ಮಸೂತ್ರ ಅಥವಾ ಬ್ರಹ್ಮಸೂತ್ರ. ಭಾರತ ದೇಶದಲ್ಲಿ ವೇದಗಳ ಬಗ್ಗೆ ಚರ್ಚೆಯಾದಷ್ಟು ಬೇರೆ ಯಾವುದೇ ವಿಷಯಗಳ ಬಗ್ಗೆ ಚರ್ಚೆ ಆಗಿಲ್ಲ. ಹಾಗೆ ನೋಡಿದರೆ ಇವತ್ತಿನ ಸಮಾಜದಲ್ಲಿ ಎಲ್ಲರೂ ವೇದಗಳ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತಳೆಯುತ್ತಿರುವುದು ಕಂಡುಬರುತ್ತದೆ. ಹಾಗಾದರೆ ವೇದಗಳು ಎಂದರೆ ಏನು? ಇವುಗಳ ಬಗ್ಗೆ ಒಂದು ಸಣ್ಣ ಪರಿಚಯ. ಸ್ಥೂಲವಾಗಿ ವೇದಗಳನ್ನು ಮೂರು ಭಾಗಗಳಾಗಿ ನೋಡಬಹುದು. ಕರ್ಮಕಾಂಡ ಮೊದಲನೆಯದು, ಇದು ಆಚರಣೆ ವಿಧಿ ವಿಧಾನಗಳ ಬಗ್ಗೆ ಹೇಳುತ್ತದೆ. ಉಪಾಸನಾಕಾಂಡ ಧಾರ್ಮಿಕ ವಿಧಿಗಳ ರೀತಿ ನಿಯಮಗಳ ಬಗ್ಗೆ ಹೇಳುತ್ತದೆ. ಹಾಗೂ ಕೊನೆಯದಾದ ಜ್ಞಾನಕಾಂಡ ಮನುಷ್ಯನ ಕರ್ತವ್ಯ ಅಂದರೆ ಜ್ಞಾನ, ಪರಬ್ರಹ್ಮನ ವಸ್ತುವಿನ ಬಗ್ಗೆ ತಿಳುವಳಿಕೆ, ಇವುಗಳ ಬಗ್ಗೆ ಹೇಳಿಕೊಡುತ್ತದೆ. ಈ ಮೂರೂ ಭಾಗಗಳು ವೇದವನ್ನು ಕ್ರೋಢೀಕರಣವಾಗಿ ಹೇಳುತ್ತದೆ. ಹಾಗೆ ನೋಡಿದರೆ ಈ ಕರ್ಮಕಾಂಡ, ಉಪಾಸನಾಕಾಂಡ, ಜ್ಞಾನಕಾಂಡ ಒಂದು ಪರಿಪೂರ್ಣ ಮಾನವನ ಶರೀರದ ಆಕೃತಿಯನ್ನು ಹೊಂದುತ್ತದೆ. ಹೇಗೆ? ಕರ್ಮಕಾಂಡ ಕೈಕಾಲುಗಳಾದರೆ ಉಪಾಸನಾಕಾಂಡ ಹೃದಯ ಹಾಗೂ ಅದರ ಸಂಬಂಧಿತ ಬೇರೆ ಅಂಗಗಳು, ಜ್ಞಾನಕಾಂಡ ಮನುಷ್ಯನ ಮೇಧಾಶಕ್ತಿ, ಶಿರಸ್ಸು. ಹಾಗೆ ನೋಡಿದರೆ ಉಪನಿಷತ್ ವೇದಗಳ ಬಗ್ಗೆ ಸೂಕ್ಷ್ಮವಾಗಿ ತಿಳಿ ಹೇಳುವುದರಿಂದ ಇದು ವೇದಗಳ ಶಿರೋಭಾಗವೇ ಆಗಿದೆ. ಇನ್ನು ಮುಂದೆ ಇದು ಮೀಮಾಂಸೆ ಎಂದು ಕರೆಯಲ್ಪಡುತ್ತದೆ. ಮೀಮಾಂಸೆ ಎಂದರೆ ವೇದಗಳ ಬಗ್ಗೆ ಜಿಜ್ಞಾಸೆ ಅಥವಾ ಒಂದು ರೀತಿಯ ಪ್ರಶ್ನೋತ್ತರಗಳ ಹಾಗೆ ಅದರ ತಿಳುವಳಿಕೆಯನ್ನು ನೀಡುತ್ತದೆ. ಒಟ್ಟು ಸಾರಾಂಶ ಎನ್ನಬಹುದು. ಇದರಲ್ಲಿ ಎರಡು ಭಾಗಗಳಿದೆ. ಪೂರ್ವ ಮೀಮಾಂಸೆ ಇದು ಕರ್ಮಕಾಂಡದ ಬಗ್ಗೆ ವಿವರಣೆ ನೀಡಿದರೆ, ಉತ್ತರ ಮೀಮಾಂಸೆ ಜ್ಞಾನಕಾಂಡದ ಬಗ್ಗೆ ತಿಳುವಳಿಕೆ ಹೇಳುತ್ತದೆ. ಪೂರ್ವ ಮೀಮಾಂಸೆಯಲ್ಲಿ ಸಂಹಿತೆ, ಬ್ರಾಹ್ಮಣ ಎಂಬ ಎರಡು ಭಾಗಗಳಿದ್ದರೆ, ಉತ್ತರ ಮೀಮಾಂಸೆಯಲ್ಲಿ ಅರಣ್ಯಕ ಮತ್ತು ಉಪನಿಷತ್ತುಗಳು ಎಂದು ಎರಡು ಭಾಗಗಳಾಗುತ್ತವೆ. ಶ್ರೀ ಜೈಮಿನಿ ಮಹರ್ಷಿಗಳು ಈ ಉತ್ತರ ಮೀಮಾಂಸೆಯ ಕರ್ತೃಗಳು, ವಿವರಣೆ ವ್ಯಾಖ್ಯಾನವನ್ನು ನೀಡಿರುವರು. ಈ ಜೈಮಿನಿ ಗುರುಗಳ ಮಹರ್ಷಿಗಳ ಗುರುವೇ ನಮ್ಮ ವೇದವ್ಯಾಸರು ಅಥವಾ ಕೃಷ್ಣದ್ವೈಪಾಯನ.
ಅಥವಾ ವೇದವ್ಯಾಸರು. ಇವರೇ ಪ್ರಪ್ರಥಮವಾಗಿ ಬ್ರಹ್ಮಸೂತ್ರ ಅಥವಾ ವೇದಾಂತ ಸೂತ್ರಗಳ ಬಗ್ಗೆ ಬರೆದು ತರ್ಕಬದ್ಧವಾಗಿ ಹೇಳಿದವರು. ಇಲ್ಲಿ ತಿಳಿದುಕೊಳ್ಳಬೇಕಾದ ವಿಷಯ ಏನೆಂದರೆ, ವೇದಗಳು ತರ್ಕಬದ್ಧವಾದ ಸೂಕ್ಷ್ಮವಾದ ಉಪನಿಷತ್ತುಗಳ ರಹಸ್ಯದ ಅಧ್ಯಯನ ಮತ್ತು ತಿಳಿದುಕೊಳ್ಳುವಿಕೆಯೇ ಬ್ರಹ್ಮಸೂತ್ರದ ಅಧ್ಯಯನವಾಗಿದೆ. ಇದನ್ನೇ ವೇದಾಂತ ಎಂದು ಕರೆಯಲ್ಪಡುವ ವಾಸ್ತವಿಕ ಸಂಗತಿ. ಹಿಂದೂ ಅಥವಾ ಸನಾತನ ಪರಂಪರೆಯ ಅನುಸಾರ ವೇದಗಳು ಅಪೌರುಷೇಯ, ಸರ್ವಕಾಲಿಕ ಸತ್ಯ, ಎಟರ್ನಲ್ ಟ್ರೂತ್ ಎಂದು. ಇವುಗಳು ಯಾರಿಂದಲೂ ಬರೆಯಲ್ಪಡುವುದಿಲ್ಲ. ಋಷಿ ಮುನಿಗಳ ದೀರ್ಘ ತಪಸ್ಸಿನಲ್ಲಿ ಹೊಳೆದ ಸತ್ಯಗಳು. ಇದು ಹಿರಣ್ಯಗರ್ಭದೊಂದಿಗೆ ಪ್ರಕಾಶ ಹೊಂದಿದ ವಸ್ತುಗಳಾಗಿವೆ. ಬ್ರಹ್ಮಸೂತ್ರ ಅಥವಾ ವೇದಾಂತ ಎಂದರೆ ವೇದಗಳ ಸಾರವೇ ಹೌದು. ಬ್ರಹ್ಮಸೂತ್ರ ಇದು ಮೊದಲು ಹೇಳಿದಂತೆ ಹೃದ್ಗೋಚರವಾದ ತಲೆಬರಹ. ಇವುಗಳನ್ನೇ ಸೂತ್ರವೆಂದು ಹೇಳುವುದು. ಅಂದರೆ ಸಾಧ್ಯವಾದಷ್ಟು ಕನಿಷ್ಠ ಶಬ್ದಗಳ ವಾಕ್ಯ. ಇದು ನೆನಪಿನಲ್ಲಿ ಇಡುವುದಕ್ಕೆ ಸುಲಭ. ಇಂದಿನ ವಿಷಯ ರೀತಿಯಲ್ಲಿ ಹೇಳುವುದಾದರೆ ಕಲಿಯುವ ವಿದ್ಯಾರ್ಥಿಗಳ ಥೀರಮ್ ಅಥವಾ ಲಾ ರೀತಿಯಲ್ಲಿದು. ಈ ಸೂತ್ರಗಳ ವಿಶ್ಲೇಷಣವಾದ ಸಂವಾದ ವಿವರಣೆಗಳೇ ಅರ್ಥಪೂರ್ಣವಾದ ಭಾಷ್ಯ ಎನಿಸುತ್ತದೆ. ಈ ಬ್ರಹ್ಮಸೂತ್ರಗಳ ವಿವರಣೆ, ಅವುಗಳ ಅರ್ಥೈಸುವಿಕೆ ಬೇರೆ ಬೇರೆ ಪಂಡಿತರು, ಆಚಾರ್ಯರು, ಋಷಿಗಳ ಅರ್ಥೈಸುವಿಕೆಯಿಂದಾಗಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಎಂಬ ಪರಂಪರೆಗಳು ಬಂದಿದೆ. ಶ್ರೀ ಶಂಕರರು ಹೇಳಿದ ಬ್ರಹ್ಮಸೂತ್ರದ ಬಗ್ಗಿನ ಅರ್ಥೈಸುವಿಕೆ ಕೇವಲ ಅದ್ವೈತ ಅಥವಾ ಶಾಂಕರಿಕ ಭಾಷ್ಯ. ರಾಮಾನುಜಾಚಾರ್ಯ ಭಾಷ್ಯಕ್ಕೆ ಶ್ರೀಭಾಷ್ಯವೆಂದು, ನಿಂಬಾಳ್ಕರರ ವೇದಾಂತ ಪಾರಿಜಾತ ಸೌರಭ ಎಂದು, ಶ್ರೀ ವಲ್ಲಭಾಚಾರ್ಯರದು ಶುದ್ಧಾದ್ವೈತ ಅಥವಾ ಅಣುಭಾಷ್ಯ ಎಂದು ಕರೆಯಲ್ಪಡುತ್ತದೆ. ಮಾಧ್ವರ ಪರಂಪರೆಯದು ದ್ವೈತ ಭಾಷ್ಯವಾಗಿದೆ. ಇಲ್ಲಿ ಒಂದು ಸಂಶಯ ಬರುತ್ತದೆ. ವೇದಗಳ ಸಾರ, ಸಮಗ್ರ ಸಾರ ಒಂದೇ ಇದೆ ಎನ್ನುವುದಾದರೆ ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸುವುದಾದರೂ ಯಾವುದಕ್ಕಾಗಿ? ಇದು ಒಂದು ವಿಚಿತ್ರವಾದ ಅನುಭವ. ಬ್ರಹ್ಮಸೂತ್ರ ಕೇವಲ ಒಂದನ್ನೇ ವಿಷಯವನ್ನೇ ಹೇಳೋದಾದರೆ ವಿವಿಧ ಮತಗಳ ಪರಂಪರೆಯು ಬೇರೆ ಬೇರೆ ರೀತಿಯಲ್ಲಿ ಅರ್ಥೈಸುವುದು ಹೇಗೆ ಎಂಬುದು ಜಿಜ್ಞಾಸೆ. ಇದಕ್ಕೆಲ್ಲ ಕಾರಣ ಸಂಸ್ಕೃತ ಭಾಷೆ. ವೇದವ್ಯಾಸರು ಹೇಳಿದ್ದು ಇತರರು ಅವರವರ ಬುದ್ಧಿಗನುಸಾರವಾಗಿ ವಿಶ್ಲೇಷಿಸಿದ್ದಾರೆ. ಸಂಸ್ಕೃತ ಒಂದು ರೀತಿಯಲ್ಲಿ ರಬ್ಬರ್ ಬ್ಯಾಂಡ್ ರೀತಿಯಲ್ಲಿನ ಹಾಗಿದೆ. ಎಳೆಯಬಹುದು, ಎಳೆದಾಗ ಅವುಗಳ ಆಕೃತಿ ಆಕಾರ ವ್ಯತ್ಯಾಸವಾಗುತ್ತದೆ. ಆದರೆ ಅದನ್ನು ಬಿಟ್ಟಾಗ ಮೂಲ ಸ್ವರೂಪಕ್ಕೆ ಬರುತ್ತದೆ. ಅದೇ ರೀತಿ ಪಂಡಿತರ ವ್ಯಾಖ್ಯಾನಗಳಿಗೆ ಅನುಸಾರವಾಗಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಎಂಬ ಪರಂಪರೆಗಳು ಬಂದಿವೆ. ಈ ಪ್ರಕಾರ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತಗಳು ವಿಕಸನ ಹೊಂದಿದ್ದಾವೆ. ಬ್ರಹ್ಮಸೂತ್ರಗಳ ಒಟ್ಟು ಸಾರಾಂಶ ಬ್ರಹ್ಮತ್ವದ ಬಗ್ಗೆನ ಅರಿವು, ಅಂದರೆ ನಾನು, ಶರೀರ, ಪ್ರಾಣ ಇವುಗಳ ಬಗ್ಗಿನ ಕಲ್ಪನೆ, ತಾರತಮ್ಯ, ಮಾನವನ ಕಳವಳ, ತಳಮಳ, ನೋವು, ನಲಿವುಗಳ ಮುಖ್ಯ ಕಾರಣ ನಾನು ಎಂಬುದರ ಬಗ್ಗಿನ ಅರಿವು ಇಲ್ಲದೇ ಇರುವುದು. ಇವುಗಳನ್ನು ದಾಟಿ ಪರಮಾತ್ಮನಲ್ಲಿ ಹೊಂದುವುದು, ಅದನ್ನು ಗಮನಿಸುವುದೇ ಮಾನವ ಜನ್ಮದ ರಹಸ್ಯ. ಧನ್ಯವಾದಗಳು. ಈ ವಿಷಯಗಳು ತಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ.